ಇವತ್ತೊಂದು ವಿಚಾರ ಹೇಳಲಿಕ್ಕಿದೆ. ಇದು ಪ್ಯೂರ್ ಅಂಡ್ ಪ್ಯೂರ್ ಲಾಜಿಕ್ ಅಂತ ನೀವು ಯೋಚನೆ ಮಾಡಿದ್ರೆ ಲಾಜಿಕ್ ಅಲ್ಲ, ಆದ್ರೆ ಮ್ಯಾಜಿಕ್ ಮ್ಯಾಜಿಕ್ಕು ಅಲ್ಲ, ಆಯ್ತಾ? ಅಂಡ್ ಏನಂತ ಹೇಳಿದ್ರೆ ಇದೆಲ್ಲ ಸಾಧ್ಯವ ಅಂತ ನಿಮ್ಗೆ ಅನ್ಸ್ಬೋದು, ಬಟ್ ಇದು pure and pure it is full of observation, ಆಯ್ತಾ? ಇದು ಯಾವಾಗ ಎಲ್ಲೆಲ್ಲಾಗುತ್ತೆ ಅನ್ನೋದೆಲ್ಲ ಸ್ವಲ್ಪ ಸೀಕ್ರೆಟ್, ಹೇಳಕ್ಕಾಗಲ್ಲ. ಆದ್ರೆ ಅದು ವರ್ಕ್ ಆಗೋ ದಿವಸ ಎಷ್ಟು ಚೆನ್ನಾಗಿ ವರ್ಕ್ ಆಗುತ್ತೆ ಅನ್ನೋದನ್ನ ನಾವು ಇಲ್ಲಿ ತೋರ್ಸ್ಲಿಕ್ಕೋಸ್ಕರ ಇಲ್ಲಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನೀವು ಕಲೀಲಿಕ್ಕೆ ತುಂಬಾ ಕಾಂಪ್ಲಿಕೇಟ್ ಮಾಡಿ ಕಲಿತಿದ್ದೀರಿ ಯಾವ್ದನ್ನ, ಟ್ರೇಡಿಂಗ್ ಅನ್ನ. ಆದ್ರೆ ಟ್ರೇಡಿಂಗ್ ಅಷ್ಟು ಟಫ್ ಇಲ್ಲ, ಟ್ರೇಡಿಂಗ್ ಸುಲಭ ಇದೆ. ಅದನ್ನ ನೀವು ಕಾಂಪ್ಲಿಕೇಟ್ ಮಾಡ್ತಾ ಇದ್ದೀರಿ. ಇದ್ ಬದ್ ಇಂಡಿಕೇಟರ್ ಹಾಕೊಂಡು, ಇದ್ ಬದ್ ಸ್ಟ್ರಾಟಜಿಗಳನ್ನೆಲ್ಲ ಕನ್ಫ್ಯೂಸ್ ಮಾಡ್ಕೊಂಡು, ಏನ್ ಮಾಡ್ಬೇಕು ಅಂತ ಗೊತ್ತಿಲ್ದೇನೆ ಒಟ್ರಾಸಿ ರ್ಯಾಂಡಮ್ ಆಗಿ ತಕೊಂಡು, ನಿಮ್ಮ ಬಿಹೇವಿಯರ್ ಅನ್ನ ಕರೆಕ್ಟ್ ಆಗಿ ಇಟ್ಕೊಳ್ಳದೆ ಎಲ್ಲ ಏರುಪೇರು ಮಾಡ್ತಿರೋಂಥವ್ರು ನೀವು. ಅದನ್ನ ಬಿಟ್ಟು ಕೂಲ್ ಮೈಂಡ್ ಅಲ್ಲಿ ಒಂದ್ ಸ್ವಲ್ಪ ಆಲೋಚನೆ ಮಾಡಿ ನೋಡಿದ್ರೆ ಟ್ರೇಡಿಂಗು ಅಷ್ಟು ಸುಲಭ ಆಗಿದೆ, ಓಕೆನಾ? ಸೊ ಆ ವಿಚಾರ ಏನಂತೇಳಿ ಈ ವಿಡಿಯೋದಲ್ಲಿ ಕೊಡ್ತೀನಿ ನೋಡಿ. ಇದರಲ್ಲಿ ಕಲಿಯಕ್ಕಿರೋರ್ಗ್ ಮಾತ್ರ, ಆಯ್ತಾ? ತಿರ್ಗಾ ಅದ್ರಲ್ಲಿ ಬಂದು ಇದ್ರಲ್ಲಿ ಏನಿದೆ, ಇದು ಏನ್ ದೊಡ್ಡ ವಿಷಯ, ಅಯ್ಯೋ ಇದು ಹೇಳಲಿಕ್ಕೆ ನೀನೇ ಬೇಕಿತ್ತ, ಇದೆಲ್ಲ ಬೇಡ. ನಿಮಗ್ ಗೊತ್ತಿದ್ರೆ ಸಂತೋಷ. ನೀವು ದೊಡ್ಡ ದೊಡ್ಡ ಪಂಟ್ರುಗಳು, ಕಲ್ತವ್ರು, ನೀವು ನಮ್ಮ ತಲೆ ಹಾಕ್ಬೇಡಿ ನಮ್ಮ ಸೈಡ್ಗೆ. ಯಾರಿಗ್ ಗೊತ್ತಿಲ್ವೋ ಅಂತವ್ರಿಗೆ ಪಾಪ ಚಿಕ್ಕ ವಿಚಾರ ದೊಡ್ಡ ವಿಚಾರ. ಯಾಕೆಂದ್ರೆ ಅವ್ರಿಗೆ ಪಾಪ ಇನ್ನೂ ರೆಕ್ಟ್ಯಾಂಗಲ್ ಹಾಕೋದು ಹೇಗೆ, ಬಾಕ್ಸ್ ಹಾಕೋದು ಹೇಗೆ ಅಂತ ಗೊತ್ತಿಲ್ಲ, ಎಕ್ಸ್ಟೆಂಡೆಡ್ ಲೈನ್ ಹಾಕೋದು ಹೇಗೆ ಅಂತ ಗೊತ್ತಿಲ್ಲ, ಆಮೇಲೆ ಟ್ರೆಂಡ್ ಲೈನ್ ಬಗ್ಗೆ ಕಲ್ತಿಲ್ಲ, ಏನೋ ಕಲೀಲಿಕ್ಕೆ ಟ್ರೈ ಮಾಡ್ತಾ ಇದ್ದಾರೆ, ಮನ್ಸ್ ಮಾಡ್ತಾ ಇದ್ದಾರೆ, ಓಕೆನಾ? ಸೊ ನೀವು ಬಂದು ಏನಾಗ್ತಿದೆ ಅಂದ್ರೆ, ಆಕ್ಚುಲ್ ಆಗಿ ಯಾರದು ಕಾಲೆಳಿಯಕ್ ಬರೋರು, ಅವ್ರು ಯಾರು ಟ್ರೇಡರ್ಸ್ಗಳಲ್ಲ, ಅವರೆಲ್ಲ ಇನ್ಸ್ಟಿಟ್ಯೂಟ್ ಅವರು. ಯಾಕೆ ಅವರ ಇನ್ಸ್ಟಿಟ್ಯೂಟ್ ಅಲ್ಲಿ ಕಲಿಯಕ್ಕೆ ಎಲ್ಲ ಹೇಳ್ಕೊಡೋದನ್ನ ಸಾವಿರಾರು ಗಟ್ಟಲೆ ಫೀಸ್ ಮಾಡಿ ಹೇಳ್ಕೊಡೋದನ್ನ ಇಲ್ಲಿ ಫ್ರೀಯಾಗಿ ಹೇಳ್ಕೊಡೋದ್ರಿಂದಾಗಿ ಹೊಟ್ಟೆ ಉರಿ ಆಗ್ತಿದೆ ಅಷ್ಟೇ. ಅದು ಬಿಟ್ಟು ಮತ್ತೇನು ಇಲ್ಲ. ಬಟ್ ಈ ಲಾಜಿಕ್ ಅನ್ನ ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಳ್ಳಿ, ನಿಮಗೆ ಇದು ತುಂಬಾ ವರ್ಕ್ಫುಲ್ ಆಗುತ್ತೆ. ಮತ್ತೆ ಒಂಥರ ಏನಂದ್ರೆ ಇಷ್ಟು ಈಸಿಯಾಗಿದೆಯಾ ಟ್ರೇಡಿಂಗ್ ಅನ್ನೋದು ನಿಮ್ಗೆ ಅರ್ಥ ಆಗುತ್ತೆ, ಓಕೆನಾ? ಸೊ ಅದನ್ನೆಲ್ಲ ಡೀಟೇಲ್ ಆಗಿ ಹೇಳ್ತೀವಿ ಈ ವಿಡಿಯೋದಲ್ಲಿ, ಫುಲ್ ಆಗಿ ನೋಡಿ. ಇಷ್ಟ ಆದ್ರೆ ಮಾತ್ರ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ನಮ್ಮ ಟೆಲಿಗ್ರಾಮ್ ಗ್ರೂಪ್ ಬನ್ನಿ, ಅಲ್ಲಿ ಇನ್ನೂ ಸುಮಾರು ವಿಚಾರಗಳು ನಿಮ್ಗೆ ಅಲ್ಲಿ ತಿಳಿಸ್ಲಿಕ್ಕೆ ಇದೆ, ಓಕೆನಾ? ಅದಕ್ ಮುಂಚೆ ಇವತ್ ನಾವು ಲೈವ್ ಮಾಡಿದ್ವಿ, ಲೈವ್ ವಿಡಿಯೋ ನೋಡ್ದಿದ್ದವರು ಲೈವ್ ನೋಡ್ಕೊಂಡ್ ಬನ್ನಿ. ಅದರಲ್ಲಿ ನಾವೀಗ ಹೇಳಿದ್ವಿ ಅದೇ ಪ್ರಕಾರವಾಗಿ ಹನ್ನೆರಡು ಗಂಟೆ ಝೋನ್ ಬ್ರೇಕ್ ಆದ ನಂತರ ಮಾರ್ಕೆಟ್ ಡೌನ್ ಫಾಲ್ ಆಗತ್ತೆ. ಸೊ ನಾವು ಡೌನ್ ಫಾಲ್ ಅಲ್ಲಿ ಕೂತ್ಕೊಬೇಕು ಅಂತ. ಸೊ ಸೀನಲ್ಲಿ ನಾವು ಹೋಗಕ್ ಹೋಗ್ಲಿಲ್ಲ, ಡೌನ್ ಬರೋವರೆಗೂ ವೆಯ್ಟ್ ಮಾಡಿದ್ವಿ. ಯಾವಾಗ ಕ್ಲೋಸಿಂಗ್ ಕೊಟ್ನೋ ಹನ್ನೆರಡು ಗಂಟೆ ನಂತರ ನಾವು ಅದ್ರಲ್ಲಿ ತಕೊಂಡ್ವಿ, ಒಳ್ಳೆ ರೀತಿಯ ಪ್ರಾಫಿಟ್ ಅನ್ನ ಮಾಡಿದ್ವಿ. ಸ್ಕ್ರೀನ್ ಶಾಟ್ಸ್ ಅನ್ನ ನಿಮ್ಗೆ ಲೈವ್ ಅಲ್ಲೇ ಶೇರ್ ಮಾಡಿದೀನಿ, ಇಲ್ದಿದ್ರು ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಬಂದು ನೋಡ್ಬೋದು. ಆದ್ರೆ ಇಲ್ಲಿ ಲಾಜಿಕ್ ಏನಿತ್ತು, ಇಲ್ಲಿ ರೀಟೆಸ್ಟ್ ಆಗಿರ್ಲಿಲ್ಲ, ಓಕೆನಾ? ಅದಕ್ಕೋಸ್ಕರ ಅವನು ಈ ಝೋನ್ ಟಚ್ ಆಗ್ತಿದ್ದ ಹಾಗೆ ಇಲ್ಲಿಂದ ಹೊರಟವನು ತಿರ್ಗಾ ಅದೇ ಝೋನ್ ಅನ್ನ ರೀಟೆಸ್ಟ್ ಮಾಡಿದ.
ರೀಟೆಸ್ಟ್ ಆಗ್ತಿದ್ದ ಹಾಗೆ ಎಗೈನ್ ನಾವು ರೀಟೆಸ್ಟ್ ಮಾಡೋತ್ತಿಗೆ ನಾವೇನ್ ಮಾಡಿದ್ವಿ, ಕಾಲಲ್ಲಿ ಇದ್ವಿ. ಕಾಲಲ್ಲಿ ಬೇಕಾಗಿರೋ ಇನ್ಕಮ್ ಅನ್ನ ಮಾಡ್ಕೊಂಡ್ವಿ. ಕಾಲಲ್ಲಿ ನೋಡ್ಬೋದು ನೀವು ಎಷ್ಟು ಒನ್ ತರ್ಟಿ ತ್ರೀ ಇಂದ ಒನ್ ಫಿಫ್ಟಿ ತ್ರೀ ವರೆಗೂ ನಾವು ಕಾಲಲ್ಲಿ ಇದ್ವಿ. ಕಾಲ್ ಆದ ಮೇಲಿಂದ ತಿರ್ಗಾ ಅವನು ಅಲ್ಲಿಂದನೇ ಫಾಲ್ ಆಗಿ ಎಗೈನ್ the same points ಪುಟ್ಟಲ್ಲಿ ಕೊಟ್ಟಿದ್ದಾನೆ. ತಿರ್ಗಾ ಎಲ್ಲಿಂದ ಹೊರಟಿದ್ನೋ ಅದೇ ಜಾಗಕ್ಕೆ ಬಂದು ಮತ್ತೆ ತಿರ್ಗಾ ಅದೇ ಟ್ರೇಡ್ ಅನ್ನ ರಿಪೀಟ್ ಮಾಡಿದ್ದಾನೆ. ಸೊ ಇದು ಮಾರ್ಕೆಟಿನ ಇವತ್ತಿನ ಡೈರೆಕ್ಷನ್ ವೈಸ್ ಅಲ್ಲಿ ಟ್ರೇಡು. ಇದು ಒಂದು, ತಿರ್ಗಾ ಈ ಕಡೆ ಎರಡು, ಮತ್ತೆ ತಿರ್ಗಾ ಮೂರು, ಸರಿಯಾ? ಇದೆಲ್ಲ ನೋಡಿದ ನಂತರ ಅನ್ಸುತ್ತೆ, ಛೇ ನಾವು ಇದನ್ನ ಬ್ರೇಕ್ಔಟ್ ತಗೊಂಡಿದ್ವಿ, ಇದನ್ನ ನಾವು ರೀಟೆಸ್ಟ್ ತಗೊಬೇಕಿತ್ತು, ಇದೆಲ್ಲ ಅನ್ಸುತ್ತೆ. ಆದ್ರೆ ಅನ್ಸೋದ್ರೊಳಗೆ ಏನಾಗುತ್ತೆ, ಮಾರ್ಕೆಟ್ ಮುಗ್ದೋಗುತ್ತೆ, ನೆಕ್ಸ್ಟ್ ಡೇಗೆ ನಮ್ಗೆ ಏನಾಗುತ್ತೆ ಅನ್ನೋದು ಗೊತ್ತಾಗಲ್ಲ. ಸೊ ಇರ್ಲಿ, ಕಲಿಯೋರು ನಮ್ಮ ಲೈವಲ್ಲಿ ಸುಮಾರು ವಿಚಾರಗಳನ್ನು ತಿಳಿಸಿದೀನಿ, ಅದನ್ನ ಕಲ್ತ್ಕೊಂಡ್ ಬನ್ನಿ. ಈಗ ನಾನು ಹೇಳಕ್ ಬಂದಿರೋ ವಿಚಾರ ಏನಂತ ಹೇಳಿದ್ರೆ, ಈಗ ಮಾರ್ಕೆಟ್ ಅಲ್ಲಿ ನೋಡಿ, ಈಗ ಮಾರ್ಕೆಟ್ ಇವತ್ತು ಪುಟ್ ಆಪ್ಷನ್ ಇಲ್ಲಿ ಓಪನ್ ಆಗಿದೆ. ಓಪನ್ ಆಗಿ ಫಾಲ್ ಆಗಕ್ ಶುರು ಆಯ್ತು. ಫಾಲ್ ಆಗಕ್ ಶುರು ಆಗಿದ್ ಪುಟ್ ಆಪ್ಷನ್ ಮೇಲ್ ಬಂತು ಅಲ್ವಾ? ಮೇಲ್ ಬಂದು ಪುಟ್ ಆಪ್ಷನ್ ತಿರ್ಗಾ ಒಂದ್ ಸರ್ಟೆನ್ ಜಾಗದಲ್ಲಿ ನಿಂತ್ಕೊಂಡು ಮತ್ತೆ ತಿರ್ಗಾ ಫಾಲ್ ಆಯ್ತು. ಇದು ಗೊತ್ತಿರೋರಿಗೆ ಎಲ್ಲಿವರೆಗೆ ಹೋಗುತ್ತೆ, ಲೈನ್ಸ್ ಇದೆಲ್ಲ ಹಾಕೊಳ್ತಾರೆ. ಅದೇ ತರ ಕಾಲಲ್ಲೂ ಅಷ್ಟೇ, ಕಾಲಲ್ಲೂ ಇಲ್ಲಿಂದ ಮಾರ್ಕೆಟ್ ಓಪನ್ ಆಯ್ತು, ಮೇಲ್ ಹೋಗಕ್ ಹೋಯ್ತು, ಮೇಲ್ ಹೋಗ್ಲಿಲ್ಲ, ವಾಪಸ್ಸೇ ಬಂತು. ಬೀಳ್ತಾ ಇರೋ ಮಾರ್ಕೆಟ್ ಎಲ್ಲಿ ಬೀಳುತ್ತೆ, ಎಲ್ಲಿ ಸ್ಟಾಪ್ ಆಗುತ್ತೆ ಅನ್ನೋದು ಗೊತ್ತಾಗ್ಬೇಕು, ಕರೆಕ್ಟ್ ಅಲ್ವಾ? ಅದ ಅದಾದ್ಮೇಲೆ ಇಲ್ಲಿ ಮೇಲ್ಗಡೆವರೆಗೆ ಬಂದಾಗ ಎಲ್ಲಿವರೆಗೆ ಬರುತ್ತೆ ಅಂತ ಗೊತ್ತಾಗ್ ಸಾರಿ ಅದಾದ್ಮೇಲಿಂದ ವಾಪಸ್ ಮತ್ತೆ ಮಾರ್ಕೆಟ್ ಎಲ್ಲಿವರೆಗೆ ಹೋಗುತ್ತೆ ಅನ್ನೋದು ನಮ್ಗೆ ಅರ್ಥ ಆಗ್ಬೇಕು. ಸೊ ಇದೆಲ್ಲ ಮಾಡ್ಕೊಳಕಂದ್ರೆ ಇದೊಂದು ಸಿಂಪಲ್ ಆಗಿ ಏನಂತ ಹೇಳಿದ್ರೆ, ನೀವು ಜಸ್ಟ್ ಓಪನಿಂಗ್ ಅನ್ನ ಮಾರ್ಕ್ ಮಾಡಿ. ಇವತ್ತಿನ ಓಪನ್ ಕಾಲಲ್ಲಿ ಎಷ್ಟಿದೆ, ಟೂ ಹಂಡ್ರೆಡ್ ರುಪೀಸ್ ಇದೆ, ಸರಿಯಾ? ಅದಾದ್ಮೇಲಿಂದ ಪುಟ್ಟಕ್ಕೆ ಬನ್ನಿ. ಯಾವ ಸ್ಟ್ರೈಕ್ ಪ್ರೈಸ್ ಚೂಸ್ ಮಾಡಬೇಕು ಅನ್ನೋದು ನಿಮಗೆ ನಿಧಾನಕ್ಕೆ ಹೇಳ್ಕೊಡ್ತೀನಿ. ಈಗ ಇದ್ರಲ್ಲಿ ಜಸ್ಟ್ ಆ ಲಾಜಿಕ್ ಅರ್ಥ ಮಾಡ್ಕೊಳ್ಳಿ. ಆ ಎಷ್ಟು ಜನ ಇಂಟ್ರೆಸ್ಟ್ ತೋರಿಸ್ತಾರೆ ಅದ್ರ ಮೇಲೆ ಅದ್ರ ಡೀಟೇಲ್ಸ್ ಹೇಳ್ಬೇಕೋ ಬೇಡವೋ ಅನ್ನೋದನ್ನ ಮತ್ತೆ ಡಿಸೈಡ್ ಮಾಡಿ ಹೇಳ್ತೀನಿ. ಯಾಕೆಂದ್ರೆ ಎಲ್ಲಾ ವಿಚಾರಗಳನ್ನು ಹೇಳಿ ಅದಕ್ಕೇನು ಪ್ರಯೋಜನ ಇಲ್ಲ ಅಂತ ಆದ್ರೆ ಹೇಳಿಯೂ ಪ್ರಯೋಜನ ಇಲ್ಲ. ಅದಕ್ಕೋಸ್ಕರ ಅದನ್ನ ರೆಸ್ಪಾನ್ಸ್ ನೋಡಿ ಅದ್ರ ಮೇಲೆ ಹೇಳುವ ಐಡಿಯಾ ಮಾಡಿದೀನಿ. ಸೊ ಈಗ ಇಲ್ಲಿ ಓಪನಿಂಗ್ ನೋಡಿ ಎಷ್ಟಿದೆ, ಒನ್ ತರ್ಟಿ ಫೋರ್ ಇದೆ, ಕರೆಕ್ಟ್ ಅಲ್ವಾ? ಪುಟ್ಟಲ್ಲಿ ಒನ್ ತರ್ಟಿ ಫೋರ್ ಇದೆ, ಕಾಲಲ್ಲಿ ಅದು ಟೂ ಹಂಡ್ರೆಡ್ ಅಲ್ಲಿ ಇದೆ, ಸರಿ? ಸೊ ಈಗ ಮಾರ್ಕೆಟ್ ಇಲ್ಲಿಂದ ಫಾಲ್ ಆಗ್ತಿದೆ, ಇದು ಬ್ರೇಕ್ ಆಗ್ತಿದೆ, ಎಲ್ಲಿವರೆಗೆ ಹೋಗುತ್ತೆ ಅಂತ ಯೋಚನೆ ಮಾಡಿದಾಗ ಜಸ್ಟ್ ನೀವು ಪುಟ್ಟಲ್ಲಿದ್ದಂತಹ ನಂಬರ್ ಅನ್ನ ಟೈಪ್ ಮಾಡಿ. ನಾನು ಹೊರಗಡೆನೆ ಟೈಪ್ ಮಾಡ್ತೀನಿ ನಿಮಗೆ ಗೊತ್ತಾಗ್ಲಿಕ್ಕೋಸ್ಕರ. ಒನ್ ತರ್ಟಿ ಫೋರ್ ಕರೆಕ್ಟ್ ಅಲ್ವಾ? ಪುಟ್ಟಲ್ಲಿ ಇದ್ದಿದ್ದು ಓಪನಿಂಗ್ ಒನ್ ತರ್ಟಿ ಫೋರ್. ನೀವು ಹಾಕಿ ನೋಡಿ ಮಾರ್ಕೆಟ್ ಎಷ್ಟು ಕ್ಲೀನ್ ಆಗಿ ತಿರ್ಗಾ ಅಲ್ಲೇ ರೀಟೆಸ್ಟ್ ಮಾಡಿ ಅಲ್ಲಿಂದ ಮತ್ತೆ ಹೊರಟಂತಹ ಒನ್ ತರ್ಟಿ ಫೋರ್ ಇಂದ ಮಾರ್ಕೆಟ್ ಅಗೇನ್ ಟೂ ಹಂಡ್ರೆಡ್ಗೆ ಟಚ್ ಆಯ್ತು. ಹಂಗಾರೆ ಪುಟ್ ಆಪ್ಷನ್ ಹೋಗ್ತಾ ಇದ್ದಿದ್ದು ಎಲ್ಲಿವರೆಗೆ ಹೋಗುತ್ತೆ ಅಂತ ನೋಡಿದ್ರೆ ಸಿಂಪಲ್ ಆಗಿ ನಿಮ್ಮ ಓಪನಿಂಗ್ ಆಫ್ ಕಾಲ್ ಏನಿದೆ ಟೂ ಹಂಡ್ರೆಡ್, ಟೂ ಹಂಡ್ರೆಡ್ಗೆ ಹಾಕಿ ಬಿಡಿ. ಮಾರ್ಕೆಟ್ ಎಲ್ಲಿವರೆಗೆ ಬಂತು? ಟೂ ಹಂಡ್ರೆಡ್. ತಿರ್ಗಾ ಬಂದಾಗ್ಲೂ ಎಲ್ಲಿವರೆಗೆ ಬಂತು? Two hundred. ಯಾಕದು?
ಯಾಕೆ ಮುಂದೋಗ್ಲಿಲ್ಲ? ಇದೇ ಲಾಜಿಕ್. ಅಂದ್ರೆ ಮಾರ್ಕೆಟ್ ಅಲ್ಲಿ ಎರಡನ್ನು ನಾವು ಏನ್ ಮಾಡ್ತೀವಿ, ಮ್ಯಾಚ್ ಮಾಡ್ತಾ ಹೋಗ್ತಾರೆ. ಸೆಲ್ಲರ್ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಅವರು ಮ್ಯಾಚಿಂಗ್ ಮಾಡ್ತಾ ಹೋಗ್ತಾರೆ. ಆ ಮ್ಯಾಚಿಂಗ್ ಮಾಡ್ತಾ ಹೋದಾಗ ಅದು ಈ ಕಡೆಯಿಂದ ಬರುವಂತಹ ಕಾಲ್ಸ್ ಅಲ್ಲಾಗಿರ್ಬೋದು ಅಥವಾ ಪುಟ್ಟಲ್ಲಾಗಿರ್ಬೋದು, ಅದು ಒಂದು ಲಾಜಿಕ್ ಅಲ್ಲಿ ಹೋಗುತ್ತೆ. ಓಕೆನಾ? ಸೊ ಈಗ ಇಲ್ಲಿ ನೋಡಿ, ಮ್ಯಾಕ್ಸಿಮಮ್ ಈಗ ಈಗ ಸರಿ ಕಾಲ್ ಇಲ್ಲಿ ಇತ್ತಲ್ಲ, ಕಾಲ್ ಇಲ್ಲಿ ಇತ್ತಲ್ಲ, ಕಾಲ್ ತಿರ್ಗಾ ಬ್ರೇಕ್ ಆದಾಗ ಇದು ತುಂಬಾ ಕೆಳಗೋಯ್ತಲ್ಲ ಅಂತ ಆಲೋಚನೆ ಮಾಡಿದ್ರೆ ಇದು ಎಲ್ಲಿಗೆ ಆ, ಕೆಳಗೋಗಿದೆ ನೋಡಿ, ಪಾಯಿಂಟ್ ಮಾಡಿ ಎಷ್ಟು, ಒನ್ ಟ್ವೆಂಟಿ ಒನ್, ಕರೆಕ್ಟ್ ಅಲ್ವಾ? One twenty one. ನೀವು ಪುಟ್ಟಕ್ಕೆ ಬನ್ನಿ, ಪುಟ್ಟಲ್ಲಿ ತಗೊಂಡೋಗಿ ಕ್ಲೋಸಿಂಗ್ ಹಾಕಿ. ಕ್ಲೋಸಿಂಗ್ ಎಷ್ಟಿದೆ? ಒನ್ ಟ್ವೆಂಟಿ ತ್ರೀ, ಕರೆಕ್ಟ್ ಅಲ್ವಾ? ಸೊ ಆವ್ರೇಜ್ ಅದೇ ಜಾಗದಲ್ಲೇ ಬಂದು ನಿಂತಿದೆ. ಸೊ ಇದು ಮಾರ್ಕೆಟ್ ಅಲ್ಲಿ ನಡೆಯುವಂತಹ ನಾರ್ಮಲ್ ಪ್ರೊಸೀಜರ್. ಅದಕ್ಕೆ ಅದನ್ನ ಏನ್ ಹೇಳ್ತಾರೆ ಅಂತ ಹೇಳಿದ್ರೆ ಯೂನಿವರ್ಸಲ್ ಲೈನ್ಸ್ ಅಂತ ಕರೀತಾರೆ. ಯೂನಿವರ್ಸಲ್ ಲೈನ್ಸ್ ಅದ್ರ ಬೆಲೆ ಏನು ಅಂತ ನಿಮಗೆ ತೋರಿಸ್ತಾ ಇದ್ದೀನಿ ಅಷ್ಟೇ. ಯೂನಿವರ್ಸಲ್ ಲೈನ್ ಅಂದ್ರೆ ಪ್ರಕೃತಿ ಸಾರಿ ಪ್ರಪಂಚಾದ್ಯಂತ ಎಲ್ಲಾರು ನೋಡುವಂತಹ ಲೈನು, ಯಾವುದೇ ಕಾರಣಕ್ಕೂ ಬದಲಾಗಲ್ಲ. ಯಾರಿಗೆ ಫೋನ್ ಮಾಡಿ ಕೇಳಿ ನಿಮ್ ಸಪೋರ್ಟ್ ಲೈನ್ ಹೇಳು ಓಪನಿಂಗ್ ಅಂತ ಹೇಳಿದ್ರೆ ಈ ಟೂ ಹಂಡ್ರೆಡ್ ಹೇಳ್ಬೇಕು ಬಿಟ್ಟು ಟೂ not five ಹೇಳಕ್ಕಾಗಲ್ಲ, ಟೂ ಒನ್ not one ಅಂತ ಹೇಳಕ್ಕಾಗಲ್ಲ, ಕರೆಕ್ಟ್ ಅಲ್ವಾ? ಹೈ ಹೇಳು ಅಂದ್ರೆ ಹೈಯೇ ಹೇಳ್ಬೇಕು, ಲೋ ಹೇಳು ಅಂದ್ರೆ ಲೋನೇ ಹೇಳ್ಬೇಕು, ಅದು ಬಿಟ್ಟು ಬೇರೆ ಏನು ಹೇಳಕ್ಕಾಗಲ್ಲ. ಕ್ಲೋಸಿಂಗ್ ಹೇಳು ಅಂದ್ರೆ ಕ್ಲೋಸಿಂಗೇ ಹೇಳ್ಬೇಕು. ಸೊ ಇದನ್ನ ಯೂನಿವರ್ಸಲ್ ಲೈನ್ ಅಂತ ಕರೀತಾರೆ. ಆ ಯೂನಿವರ್ಸಲ್ ಲೈನ್ಸ್ ಅನ್ನ ಯೂಸ್ ಮಾಡಿಯೇ ಇದು ಫಾರ್ಮುಲಾ. ಮುಂಚಿನ ಕಾಲದಲ್ಲಿ ನಿಮಗೆ ಬಾಂಬೆ ಸ್ಟಾಕ್ ಎಕ್ಸ್ಚೇಂಜ್ ಅಲ್ಲಿ ಆಗ್ಲಿ ಎಲ್ಲೇ ಆಗ್ಲಿ, ಅವ್ರ ಖಾಲಿ ಒಂದು ಅವ್ರ ಹತ್ರ ಒಂದು ಪುಸ್ತಕ ಇತ್ತು. ಆ ಪುಸ್ತಕ ಅವಾಗೇನು ಆಪ್ಷನ್ಸ್ ಇರ್ಲಿಲ್ಲ, ಈಕ್ವಿಟಿ ಮಾಡ್ತಿದ್ರು. ಆ ಪುಸ್ತಕದಲ್ಲಿ ನಾಲ್ಕು ನಂಬರ್ ಬರೆಯೋರು ಅವರು, ಓ ಎಚ್ ಎಲ್ ಸಿ ಅಂತ. ಆ ನಾಲ್ಕು ನಂಬರ್ ಅನ್ನೇ ಯೂಸ್ ಮಾಡ್ಕೊಂಡು ಅದ್ರದ್ದೇ ಕ್ಯಾಲ್ಕುಲೇಷನ್ ಮಾಡಿ ಅದರಿಂದಾಗಿ ಅವರು ಟ್ರೇಡ್ ಮಾಡ್ತಾ ಇದ್ರು. ಓಕೆನಾ? ಓಪನ್ ಎಲ್ಲಾಯ್ತು, ಕ್ಲೋಸ್ ಎಲ್ಲಾಯ್ತು, ಹೈ ಎಲ್ಲೋಯ್ತು, ಲೋ ಎಲ್ಲೋಯ್ತು ಅನ್ನೋದನ್ನ ಕ್ಯಾಲ್ಕುಲೇಷನ್ ಮಾಡಿ ಅದಕ್ಕೊಂದು ಅವರು ಫಾರ್ಮುಲಾ ಇಟ್ಕೊಂಡಿದ್ರು. ಅವಾಗೆಲ್ಲ ಯಾರು ಟ್ರೇಡ್ ಮಾಡ್ತಿದ್ರು ಅವರೆಲ್ಲ ಒಂದು ಫಾರ್ಮುಲಾ ಇಟ್ ಈ ಇಂಡಿಕೇಟರ್ ಇಂಡಿಕೇಟರ್ ಎಲ್ಲ ಈಗ ಬಂದಿದ್ದು, ಮೊದ್ಲದೆಲ್ಲ ಯಾವ್ದು ಇರ್ಲಿಲ್ಲ, ಕರೆಕ್ಟ್ ಅಲ್ವಾ? ಆ ಫಾರ್ಮುಲಾ ಇಟ್ಕೊಂಡು ಟ್ರೇಡ್ ಮಾಡೋರು. ಆ ಫಾರ್ಮುಲಾ ವರ್ಕ್ ಆಗ್ತಿದ್ದ ಹಂಗೇನೆ ಅವ್ರು ಅದ್ರ ಪ್ರಕಾರದಲ್ಲಿ ಮಾಡೋರು, ಈಗ್ಲೂ ಮಾಡೋರು ಇದ್ದಾರೆ. ಅದಕ್ಕೆ ಹೇಳೋದು, ಎಷ್ಟೇ ದೊಡ್ಡ ಇಂಡಿಕೇಟರ್ ಆಗ್ಲಿ ಏನೇ ಆಗ್ಲಿ ಎಲ್ಲಾದು ಕೊನೆಗೆ ಬಂದು ನಿಲ್ಲೋದು ಈ ಫಾರ್ಮುಲಾದಲ್ಲೇ, ಆಯ್ತಾ? ಈ ಫಾರ್ಮುಲಾವನ್ನೇ ನೀವು ಇನ್ನೂ ವರ್ಕ್ ಆಗ್ತಾ ಇದೆ, ಅದು ಇನ್ನೂ ಹಾಟ್ ಕೇಕ್ ಆಗೇ ಇದೆ. ಅದೇ ನೀವು ಅದನ್ನ ನಂಬಬೇಕು, ನಂಬಿ ಮಾಡಿದ್ರೆ ಅದು ಬರುತ್ತೆ. ಯಾವ ಸ್ಟ್ರೈಕ್ ಪ್ರೈಸ್ ತಗೊಬೇಕಂತ ಗೊತ್ತಿರಬೇಕು, ಯಾವ ದಿವಸ ಅದು ಮ್ಯಾಚ್ ಆಗುತ್ತೆ ಅನ್ನೋದು ಗೊತ್ತಿರಬೇಕು. ಎಲ್ಲ ಡೇನು ಇದು ಆಗಲ್ಲ, ಎಲ್ಲ ಡೇನು ಇದು ಆಗಲ್ಲ. ಯಾವ ಡೇಲ್ ಆಗುತ್ತೆ, ಯಾವ ಸ್ಟ್ರೈಕ್ ಪ್ರೈಸ್ಗೆ ಆಗುತ್ತೆ ಅನ್ನೋದನ್ನ ನೀವು ಮ್ಯಾಚ್ ಮಾಡಿ ನೋಡಿದ್ರೆ ಖಂಡಿತವಾಗ್ಲೂ ಅದಕ್ಕೆ ಬೇಕಾಗುವ ಹಾಗೆ ಬರುತ್ತೆ. ನಿಮಗೆ ಕಲ್ಸ್ಲಿಕ್ಕೋಸ್ಕರ ನಾನು ನಿಮ್ಗೆ ತಿರ್ಗಾ ಒಂದ್ಸಲಿ ಒಂದು ಎಕ್ಸಾಂಪಲ್ ತೆಗಿತೀನಿ. ಇದೇ ಸಿ ಇದೇ ಪಿ ಗೆ ತಕೊಳ್ತಿದ್ದೀನಿ. ಈಗ ಇಲ್ಲಿ ಸಿ ಓಪನಿಂಗ್ ಎಷ್ಟಿದೆ? ಟ್ರಿಪಲ್ ಟು, ಸರಿ ಅಲ್ವಾ? ಅದೇ ತರ ಪಿ ತೆಗಿತೀನಿ, ಇದು ನಿನ್ನೆದಾಗ್ತಾ ಇದ್ದೀನಿ. ಈಗ ಆಗುತ್ತೋ ಆಗಲ್ವೋ ಅನ್ನೋದನ್ನ ನಿಮ್ಗೆ ತೋರ್ಸ್ಲಿಕ್ಕೋಸ್ಕರ ಇಲ್ಲಿ ಪಿ ಯಾವ ರೇಟಲ್ಲಿ ಇದೆ? ಒನ್ ಫಿಫ್ಟಿ ತ್ರೀ ಅಂದಿದೆ, ಕರೆಕ್ಟಾ? ಈಗ ನಮ್ಗೆ ಸಿ ಸಿ ಮೇಲೇನೆ ಹೋಗಿದೆ, ಇಲ್ಲಿ ಒನ್ ಫಿಫ್ಟಿ ತ್ರೀಗೆ ಬರಲೇ ಇಲ್ಲ. ಸೊ ಅವತ್ತಿಗೂ ಅವತ್ತಿಗೆ ಇದನ್ನ ಮ್ಯಾಚ್ ಮಾಡ್ತೀನಿ ಅಂತ ಹೊರಟ್ರೆ ಮ್ಯಾಚ್ ಆಗೋದೇ ಇಲ್ಲ. ಸೊ ಸರ್ಟೆನ್ ಟೈಮಲ್ಲಿ ಮಾತ್ರ ಅದು ಆಗುವಂಥದ್ದು. ಆ ಸಿಚುವೇಶನ್ ಅನ್ನೋದು ವಿಷಯ ಬೇರೆ ಇದೆ, ಯಾವ ಸಿಚುವೇಶನ್ ಅಲ್ಲಿ ಅದು ಆಗುತ್ತೆ ಅನ್ನೋದು ಒಂದು ವಿಷಯ ಇದ್ರೆ, ಯಾವ ಸ್ಟ್ರೈಕ್ ಪ್ರೈಸ್ ಅಲ್ಲಿ ಆಗುತ್ತೆ ಅನ್ನೋದು ಒಂದು ವಿಷಯ ಇದೆ. ಅದಾದ್ಮೇಲಿಂದ ಯಾವ ಸ್ಟ್ರೈಕ್ ಪ್ರೈಸ್, ಯಾವ ಸಿಚುವೇಶನ್ ಅಂಡ್ ಯಾವ ಟೈಮಲ್ಲಿ ಅದು ರೆಸ್ಪೆಕ್ಟ್ ಮಾಡುತ್ತೆ ಅನ್ನೋದು ಇದೆ. ಎಲ್ಲ ಟೈಮಲ್ಲೂ ಅದು ರೆಸ್ಪೆಕ್ಟ್ ಆಗಲ್ಲ. ಈ ಮೂರು ವಿಚಾರವನ್ನು ನಾನು ಇನ್ನೂ ನಿಮ್ಗೆ ಡಿಸ್ಕ್ಲೋಸ್ ಮಾಡಿಲ್ಲ. ಸೊ ಇದರ ರೆಸ್ಪಾನ್ಸ್ ನೋಡಿ, ವಿಡಿಯೋ ರೆಸ್ಪಾನ್ಸ್ ನೋಡಿ, ಎಷ್ಟು ಜನ ನಿಜವಾಗ್ಲೂ ಲರ್ನರ್ಸ್ ಇದ್ದಾರೆ ಅಂತ ಕಲ್ತು ಅದಾದ್ಮೇಲಿಂದ ನಾನು ಅದ್ರ ಬಗ್ಗೆ ರಿವೀಲ್ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. Thank you, thank you very much. ನೀವು nifty intraday ಬೈಯರ್ಸ್ ನೋಡಿ, ನಿಮಗೆ ಮೇನ್ ಆಗಿ ಬೇಕಾಗಿರೋದು ಮಾರ್ಕೆಟ್ ಡೈರೆಕ್ಷನ್. ಮಾರ್ಕೆಟ್ ಡೈರೆಕ್ಷನ್ ಗೊತ್ತಿದ್ರೆ ನೀವು ಟ್ರೇಡಿಂಗ್ ಅಲ್ಲಿ ಸಕ್ಸಸ್ಫುಲ್. ಸೊ ನಿಮಗೆ ಮಾರ್ಕೆಟ್ ಡೈರೆಕ್ಷನ್ ತಿಳಿಸಿಕೊಡುವಂತ ಈಸಿ ಸ್ಟ್ರಾಟಜಿ ಇದರಲ್ಲಿದೆ. ಮತ್ತೆ ನೀವು buying ಅನ್ನ ಲೋ ಅಲ್ಲಿ ಮಾಡ್ತೀರಿ, ಸೆಲ್ ಅನ್ನ ಹೈ ಅಲ್ಲಿ ಮಾಡ್ತೀರಿ. ದಿನ ಐದು percent return, five percent returns ಅನ್ನ ಗ್ಯಾರಂಟಿಯಾಗಿ option buying ಅಲ್ಲಿ ತೆಗಿಲಿಕ್ಕೆ ಆಗುವಂತಹ ವ್ಯವಸ್ಥೆ. ಮೇನ್ ಆಗಿ ಟ್ರೇಡರ್ ಗಳಿಗೆ ಸಿಗುವಂತಹ ಪ್ರಾಬ್ಲಮ್ ಏನಂದ್ರೆ ಸೈಡ್ ವೇಸ್ ಮಾರ್ಕೆಟ್ ಅನ್ನ ಕಂಡುಹಿಡಿಬೇಕು. ಆ ಸೈಡ್ ವೇಸ್ ಮಾರ್ಕೆಟ್ ಅನ್ನ ಐಡೆಂಟಿಫೈ ಮಾಡುವ ಈಸಿ ಟೆಕ್ನಿಕ್ ಇದರಲ್ಲಿ ನಾವು ಹಾಕಿದೀವಿ. ಅಂಡ್ ಓವರ್ ಟ್ರೇಡಿಂಗ್ ಅಂತೂ ನಿಮ್ ನೆನ್ಸಿದ್ರು ಮಾಡಕ್ಕಾಗಲ್ಲ, ಯಾಕೆಂದ್ರೆ ನಿಮ್ಗೆ ಎಂಟ್ರಿ ಪಾಯಿಂಟ್ಸ್ ಗಳು ತುಂಬಾ ಲಿಮಿಟೆಡ್ ಇರುತ್ತೆ, ಓವರ್ ಟ್ರೇಡಿಂಗ್ ಬರಲ್ಲ. ಸೊ ಇಂಥ ಒಂದು ಅದ್ಭುತವಾದ ಒಂದು ಬ್ಲೆಂಡಿಂಗ್ ಅನ್ನ ನಾವು ಈ ಒಂದು ಕೋರ್ಸ್ ಅಲ್ಲಿ ಆಡ್ ಮಾಡಿದೀವಿ. ಸೊ ಮಿಸ್ ಮಾಡಬೇಡಿ, ಇದನ್ನ ತಗೊಳ್ಳಿ, ಕಲೀರಿ, ಕಲ್ತು ಟ್ರೇಡಿಂಗ್ ಮಾಡಿ, ಪ್ರಾಫಿಟಬಲ್ ಆಗಿ.